So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಪಾಪ ಕ್ಯಾಪ್ಟನ್ ರಘುಗೆ ಅಶ್ವಿನಿ ಮತ್ತು ಗಿಲ್ಲಿ ಕಿರಿಕಿರಿ ಮಾತ್ರ ತಪ್ಪಲ್ಲ ಅನ್ನೋದನ್ನ ಒಂದು ಕ್ಯಾಪ್ಷನ್ ಹಾಕಿ ಪ್ರೋಮೋ ಅಪ್ಡೇಟ್ ಮಾಡಿರುವಂಥದ್ದು. ಆ್ಯಂಡ್ ಇಲ್ಲಿ ತುಂಬ ವಿಷಯಗಳು ಕೂಡ ಒಂದು ಕ್ಲಾರಿಟಿ ಕೂಡ ಸಿಕ್ಕಿದೆ ಅಂತ ಹೇಳ್ಬೋದು. ಈಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಅವ್ರಿಗೆ ಬಂದು ಕ್ಲೀನ್ ಮಾಡಕ್ ಹೇಳಿ, ಅದೊಂದು ಪೆಂಡಿಂಗ್ ಇದೆ, ಎಲ್ಲಾ ಕೆಲಸ ಮುಗೀತು. ಅಲ್ಲ
ಇಲ್ಲಿ ಒಂದು ವಿಷಯ ಕ್ಲಿಯರಾಗಿ ಗೊತ್ತಾಗ್ತದೆ, ಇವಾಗ ಎಲ್ಲ ಕೆಲಸ ಕೂಡ ಮುಗ್ದಿದೆ ಆ್ಯಂಡ್ ಅದೊಂದು ಕೆಲಸ ಬಾಕಿ ಇದೆ, ಅವ್ರಿಗೆ ಹೇಳಿಬಿಟ್ಟು ಕರ್ಕೊಬನ್ನಿ ಅನ್ನೋ ರೀತಿ ರಘುವಣ್ಣ ಹೇಳ್ತಿರೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಇವಾಗ ಮನೇಲಿ ಎಲ್ಲ ಕೆಲಸಗಳು ಮುಗ್ದಿದೆ, ಆದರೆ ಈ ಕೆಲಸ ಮಾತ್ರ ಇವ್ರಿಗೆ ವಹಿಸಿರುವಂಥದ್ದು, ಅಂದರೆ ಅಶ್ವಿನಿ ಗೌಡವ್ರಿಗೆ ವಹಿಸಿರುವಂಥ ಕೆಲಸ ಮಾತ್ರ ಮುಗ್ದಿಲ್ಲ. ಇದ್ರ ಬಗ್ಗೆ ಏನು ಅನ್ಸುತ್ತೆ ಗೈಸ್ ನಿಮಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ.
ಹೋಗ್ತಾ ಇದೀರಲ್ಲ,
ನಾನು ಡ್ರೆಸ್ ಚೇಂಜ್ ಹೋಗ್ತಾ ಇದ್ದೆ.
ಹಂಗೆ ಹೋಗಿ ಬಾಗಿಲ ಹತ್ರ ಹೇಳ್ಬಿಡಿ.
ಆ ಬೇಡ.
ಹಂಗೆ ಓಪನ್ ಮಾಡಿ ಹೇಳಿ, ನಾನು ಬರ್ತೀನಿ.
ಕಾಟ್ಲೆ. ಆ್ಯಂಡ್ ಇಲ್ಲಿ ಗಿಲ್ಲಿಗೂ ಕೂಡ ಕೆಲಸ ಮಾಡಿಸಿರೋದು ನೋಡ್ತಾ ಇದ್ವಿ ನಾವು. ಮಾಡಬೇಕು, ಸೋಮಾರಿತನ ಹೋಗಬೇಕು, ಓಕೆನಾ. ಜೊತೆಗೆ ಇಲ್ಲಿ ಜಾನ್ವಿ ಮತ್ತು ಗಿಲ್ಲಿ ರಿಯಾಕ್ಷನ್ಗಳು ಚೆನ್ನಾಗಿದೆ. ಆ್ಯಂಡ್ ಇವಾಗ ರಘುವಣ್ಣ ಇರೋದು ಕ್ಲಿಯರಾಗಿ ಗೊತ್ತಾಗ್ತಿದೆ ಅಲ್ವಾ.
ಓಕೆ, ರಘು ಅವ್ರು ಕರೀತಾ ಇದ್ದಾರೆ, ಕ್ಲೀನ್ ಮಾಡ್ಬೇಕು.
ಅದೇ ಪೌಡರ್ ರೂಮ್ ನಿಮ್ದೊಂದೇ ಪೆಂಡಿಂಗ್ ಇದೆ ಅಂತ. ಅದ್ ತೆಗಿ, ಆ ಮಧ್ಯೆ ತೆಗೆದ್ಬಿಟ್ಟು ಹೊಸ
ಯಾವ್ದಾ ಏನ್ ನೀನ್ ಹೇಳಿದ ತಕ್ಷಣ ಬಂದ್ಬಿಟ್ಟಾರ?
ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಅಬ್ಸರ್ವ್ ಮಾಡಿ, ಇವಾಗ ರಘುವಣ್ಣ ಬರೀ ಅಶ್ವಿನಿ ಜೊತೆ ಜೊತೆ ಮಾತ್ರ ಹಂಗೆ ಮಾತಾಡಿದ್ದಾರೆ, ಈ ಥರ ಹೇಳ್ತೀರಾ ಹಂಗೆ ಹಿಂಗೆ ಅನ್ನೋದು ಬರ್ತಾ ಇತ್ತು ಅಲ್ವಾ. ಇಲ್ಲಿ ಒಂದು ಕ್ಲಾರಿಟಿ ಸಿಕ್ಕಿದೆ, ರಘು ಅಣ್ಣ ಗಿಲ್ಲಿ ವಿಷಯದಲ್ಲೂ ಅದೇ ರೀತಿ ಹೇಳ್ತಿರೋದು ಕ್ಲಿಯರಾಗಿ ಗೊತ್ತಾಗ್ತದೆ, ಕೆಲಸ ಮಾಡಿಸಿರೋದು ಕೂಡ ಕ್ಲಿಯರಾಗಿ ಗೊತ್ತಾಗ್ತದೆ. I think ಇವಾಗ ಅದೇನೊಂದಿಷ್ಟು ವಿಷಯ ಆಗಿತ್ತು ಅದೆಲ್ಲ ಕೂಡ ಒಂದು ಲೆಕ್ಕಕ್ಕೆ ಬರಲ್ಲ ಈಗ, ಓಕೆನಾ. ಆ್ಯಂಡ್ ಇಲ್ಲಿ ಕೆಲಸ ಮಾಡಿಸಿರೋದು ಒಳ್ಳೆ ರೀತಿ ಮಾಡಿಸ್ತಾ ಇದ್ದಾರೆ. ಆ್ಯಂಡ್ ಟೋನ್ ಕೂಡ ಸೇಮ್ ಇದೆ
ಕರ್ಕೊಬರೋ ಹೋಗಿ,
ಇಬ್ಬರದೇ ಕಣ ಪ್ರಾಬ್ಲಮ್ ನಿಮ್ ಮನೆಯಲ್ಲಿ ಕಿರಿಕಿರಿ.
ಅಲ್ವಾ, ಅದಂತೂ ನಿಜ ಗುರು. ಆ್ಯಂಡ್ ಇಲ್ಲಿ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಒಂದು ಮಾತು ಹೇಳ್ತಾರೆ, ಬಂದು ಹಿಂಗೆ ಕದಷ್ಟಕ್ಕೆ ಬಂದುಬಿಡ್ತಾರೆ ಅಂತ. ಗಿಲ್ಲಿಗೆ ಅಶ್ವಿನಿ ಗೌಡ ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ, ಅದಕ್ಕೆ ಆ ಮಾತು ಬಂದಿರುವಂಥದ್ದು. ಜೊತೆಗೆ ಇಲ್ಲಿ ಈ ಬಿಗ್ ಬಾಸ್ ಮನೇಲಿ ತುಂಬ ಕಾಟ ಕೊಡೋರು ಅಂದರೆ ಒಂದು ಅಶ್ವಿನಿ ಗೌಡ, ಇನ್ನೊಂದು ಗಿಲ್ಲಿನೇ. ಒಂದು ಗಿಲ್ಲಿ ಒಂಥರ ಕಾಟ ಕೊಟ್ಟರೆ ಅಶ್ವಿನಿ ಗೌಡವ್ರದ್ದು ಇನ್ನೊಂಥರ ಕಾಟ. ಏನೂ ಆಗಿರಲ್ಲ, ಏನಾದ್ರು ಹೇಳಿದ್ರೆ ಸಾಕು, ತಮ್ಮ ಪರ್ಸ್ಪೆಕ್ಟಿವ್ ಏನು ಸರಿ ಅದು ತಕ್ಕಂತೆ ಹೊಟ್ಟೋಗ್ತಾರೆ. ಇನ್ನು ಗಿಲ್ಲಿ ಅಂತೂ ಕೇಳಲೇಬೇಡಿ, ಅಣ್ಣ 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 ಅಂದ್ಕೊಂಡು ಏನೋ ಒಂದು ಮಾಡಾಕ್ಬಿಡ್ತಾರೆ. ಇಂಟ್ರೆಸ್ಟಿಂಗ್ ಆಗಿರುವಂಥ ಕ್ಯಾರೆಕ್ಟರ್ಗಳು ಈ ಬಿಗ್ ಬಾಸ್ ಮನೇಲಿ ತುಂಬ ಚೆನ್ನಾಗಿ ಇವರಿಬ್ಬರು ಆಟ ನಡೀತಿದೆ ಅಂತಲೇ ಹೇಳ್ಬೋದು.
ಕರ್ಕೊಬರೋ ಕಣ ಹೋಗಿ.
ಧನುವಿ ಒಬ್ಬನೇ ಮಾತಾಡ್ತಾರೆ,
ಎಲ್ಲಪ್ಪ ಅಶ್ವಿನಿ ಅವರು, ಅಲ್ಲೇ ಅಶ್ವಿನಿ
ಒಂದ್ ನಿಮಿಷ ಬೈಲಿ.
ಕೂಗ್ತಾ ಇದ್ದಾರೆ,
ಬನ್ನಿ, ಪೆಂಡಿಂಗ್ ಇದೆ, ಮುಗಿಸ್ಬಿಡಿ. ಪೌಡರ್ ರೂಮ್ ಬನ್ನಿ ಬನ್ನಿ.
ಅವ್ರು ಬರೀ ಪೌಡರ್ ರೂಮ್.
ಕೇಳಿಸ್ಕೊಳ್ಳಿ. ಅವ್ರಿಗೆ ಬರೀ ಪೌಡರ್ ರೂಮ್ ಮಚ್ಚ ಅಂದರೆ ಇಷ್ಟೇ, ಒಂದು ಪೌಡರ್ ರೂಮ್ದು ಮಾತ್ರ ಕೆಲಸ ಇರೋದು, ಅದನ್ನು ಜವಾಬ್ದಾರಿಯಿಂದ ಮಾಡೋಕ್ಕಾಗ್ತಿಲ್ಲ ಅಶ್ವಿನಿ ಗೌಡವ್ರಿಗೆ, ಅದಕ್ಕೆ ನೆಪಗಳು ಹೇಳ್ತಿದ್ದಾರೆ. ಆ್ಯಂಡ್ ಫಸ್ಟ್ ಇವಾಗ ರಘುವಣ್ಣ ಕರೀತಿರ್ಬೇಕಾದ್ರೆ ತಿರುಗ್ಬಿಟ್ಟಾರು ಮಾತಾಡ್ಬೋದು, ಅವ್ರ ಪಾಡ್ಗೆ ಮಲ್ಕೊಂಡು ಮಾತಾಡ್ತಿದ್ದಾರೆ ಅಂದರೆ ಬೆನ್ನು ಅಂತ ಕೂಡ ಕನ್ಸಿಡರ್ ಮಾಡ್ಬೋದು, ಓಕೆನಾ. ಹಂಗೂ ಯೋಚನೆ ಮಾಡಬೇಕಾಗತ್ತೆ. ಬಟ್ ಏನಪ್ಪ ಅಂದರೆ ಇಲ್ಲಿ ತುಂಬ ದೊಡ್ಡ ಕೆಲಸಗಳು ಇಲ್ಲ, ಆ್ಯಂಡ್ ಬೇರೆಯವ್ರಿಗೆ ಹೋಲ್ಸ್ಕೊಂಡ್ರೆ ತುಂಬ ಕಡಿಮೆ ಕೆಲಸ ಕೂಡ ಕೊಟ್ಟಿದ್ದಾರೆ ಅನ್ನೋ ರೀತಿ ಇದೆ. ಆದರೂ ಕೂಡ ಈ ಥರ ಕಳ್ಳಾಟ. ಏನು ಹೇಳ್ತೀರಾ ಗೈಸ್ ಇದಕ್ಕೆ?
10 ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗತ್ತಾ?
ಹೋದ್ರೆ ಬರ್ತೀನಿ.
ನೋಡಿ, 10 ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗುತ್ತಾ? ಅವ್ರು ಕೇಳಿದ ಅರ್ಥ ಏನಪ್ಪ ಅಂದರೆ 10 ನಿಮಿಷ ಹೊರಟೋಗುತ್ತಾ, ಬನ್ನಿ ಕೆಲಸ ಮಾಡಿ ಅಂತ ಅನ್ನೋ ರೀತಿ ಇದೆ, ಓಕೆನಾ? ಅದಕ್ಕೆ ರಿಲೀಫರ್ ಸಿಗುತ್ತೆ, ಬರ್ತೀನಿ ಅನ್ನೋ ರೀತಿ ಇದ್ದರೂ ಕೂಡ ಓಕೆ. ಬಟ್ ಇಲ್ಲಿ ಮಾತಾಡಬೇಕಾದ್ರೆ ಹೋದರೆ ಬರ್ತೀನಿ ಅಂದರೆ ಇವಾಗ ಬ್ಯಾಕ್ ಪೇನ್ ಹೋಗಲ್ಲ, ಅದು ಹೆಂಗಿರುವುದು 10 ನಿಮಿಷಕ್ಕೆ ಹೋಗೋಂಥದ್ದು ಅಲ್ವೇ ಅಲ್ಲ, ಓಕೆನಾ? ಇಲ್ಲ ಒಂದು 10 ನಿಮಿಷ ರೆಸ್ಟ್ ಮಾಡಿಬಿಟ್ಟು ಬರ್ತೀನಿ ಅಂದ್ರೂ ಕೂಡ ಮುಗ್ದೋಗ್ತಿತ್ತು, ಅಥವಾ ಪೇನ್ ಕಡಿಮೆ ಆದಾಗ ಅಥವಾ ರಿಲೀಫ್ ಸಿಕ್ಕಾಗ ಬರ್ತೀನಿ ಬಿಡಿ ಅಂದರೂ ಕೂಡ ಮುಗ್ದೋಗ್ತಿತ್ತೇನೋ. ಬಟ್ ಇಲ್ಲಿ ಮಾತಾಡಿದ ರೀತಿ ಹೇಗಿದೆ ನೋಡಿ. ಸೊ ಇದು ಇನ್ನೊಬ್ಬರನ್ನ ಟ್ರಿಗರ್ ಮಾಡೇ ಮಾಡುತ್ತೆ. ಜೊತೆಗೆ ಕ್ಯಾಪ್ಟನ್ ಆಗಿಂದ ಕೆಲಸ ಮಾಡಿಸ್ಲೇಬೇಕು. ಇದೇ ಜಾಗದಲ್ಲಿ ಅಶ್ವಿನಿ ಕೂಡ ಇದ್ದು ಅಶ್ವಿನಿ ಅವ್ರಿಗೆ ಯಾರು ಇದೇ ರೀತಿ ಅಂದಿರ ಒಪ್ಕೋತಿದ್ದೀರಾ? ಚಾನ್ಸೇ ಇಲ್ಲ.
ಅಲ್ಲ, ಹೋಗೋದಲ್ಲ, ಬಂದ್ ಮಾಡಿ ಮುಗಿಸ್ಬಿಡಿ.
ನನಗೀಗ ಆಗಲ್ಲ ರಘು ಅವರೇ, ಬ್ಯಾಕ್ ಪೇನ್ ಆಗ್ತಿದೆ, ಮಾಡ್ತೀನಿ.
ಏನು ಹೇಳ್ತೀರಾ ಗೈಸ್ ಇದಕ್ಕೆ? ಒಟ್ನಲ್ಲಿ ನನಗೆ ನಾನು ಅವಾಗಲೂ ಹೇಳಿದ ಹಾಗೆ ಮಾಡ್ತೀನಿ ಅಂತ ಹೇಳಿದಾಗ ಅರ್ಥ ಇದೆ. ಬಟ್ ಇಲ್ಲಿ ಬೇರೆ ಸಿಚುವೇಶನ್ ಕೂಡ ಬರುತ್ತೆ. ಎಲ್ಲರೂ ಕೆಲಸ ಮುಗಿಸ್ಮೇಲೆ ಇವ್ರು ಕೆಲಸ ಮಾಡಿಲ್ಲ ಅನ್ನೋದಿದೆಯಲ್ಲ, ಮತ್ತು ಕೆಲಸ ತಪ್ಪಿಸ್ಕೊಂಡು ಹೋಗ್ತಾ ಇದಾರಲ್ಲ, ಅದರಿಂದ ರಘುವಣ ಕೋಪ ಬಂದಿದೆ ಅನ್ನೋದು ಗೊತ್ತಾಗ್ತಿದೆ. ಇದಾದಮೇಲೆ ಇನ್ನೇನೇನಾಗಿದೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ ನೋಡೋಣ. ಅದನ್ನು ನಿನ್ನೆ ಪ್ರೋಮೋಲ್ ಬಂದಿತ್ತು, ಇವತ್ತಿನ ಎಪಿಸೋಡ್ ನೋಡ್ಬೇಕು ನಾವು. ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ. ಒಟ್ನಲ್ಲಿ ಏನು ಗೊತ್ತಾ ಗೈಸ್, ಇಲ್ಲಿ ಏನು ತುಂಬ ದೊಡ್ಡ ವಿಷಯ ಆಗೋಂಥದ್ದು ಏನೂ ಇರಲಿಲ್ಲ, ಬಟ್ ಮಾಡ್ಕೊಂಡ್ರು ಅಂತ ಹೇಳ್ಬೋದು. ಆ್ಯಂಡ್ ನಿಮ್ಗೆ ಗೊತ್ತಿದೆ ಅಶ್ವಿನಿ ಗೌಡ ಅವ್ರು ಕೇಳಲ್ಲ, ಅಕ್ಸೆಪ್ಟ್ ಮಾಡಲ್ಲ, ಅವ್ರು ವಾದ ಮಾಡೇ ಮಾಡ್ತಾರೆ ಅನ್ನೋದು ನಮಗೂ ಕೂಡ ಗೊತ್ತಿದೆ. ಬಟ್ ನನಗನ್ಸೋಂಥದ್ದು ಇಲ್ಲಿ ಹುಟ್ಟು ಸೋಮಾರಿಗಳಾಗ್ಬಿಟ್ರೆ ಕಷ್ಟ ಆಗುತ್ತೆ. ಫಸ್ಟು ಗಿಲ್ಲಿ ಅವತ್ತು ನೋಡಿದ್ವಲ್ಲ, ಸೋಮಾರಿಯಾಗಿ ಎಲ್ಲರೂ ಕೊಟ್ಟಿದ್ದಂಥ ಅದು ನೋಡಿದ್ವಿ. ಆ್ಯಂಡ್ ಅವ್ರನ್ನ ಬಿಟ್ಟರೆ ಅಶ್ವಿನಿ ಗೌಡರೇ ನೆಕ್ಸ್ಟ್ ಇರುವಂಥದ್ದು. ಕೆಲಸಗಳನ್ನ ಮಾಡೋದಕ್ಕೆ ತುಂಬ ಹಂಗೆ ಹಿಂಗೆ ಅಂತ ಮಾಡ್ತಾರೆ. ಮತ್ತು ಅದಾದಮೇಲೆ ರಿಷ್ ಅವ್ರು ಕೂಡ ಇದ್ದಾರೆ, ಅವ್ರು ಕೂಡ ಮನೆ ಕೆಲಸ ಎಲ್ಲ ಕಟ್ಟಾಗಿ ಮಾಡೋಕ್ಕೆ ಬರಲ್ಲ. ಬಟ್ ಮಾಡೋಕ್ಕೆ ಬರದೇ ಇದ್ದರೆ ಮಾಡೋಕ್ಕಾಗಲ್ಲ ಅನ್ನೋದು ಬೇರೆ, ಏನು ಮಾಡೋಕ್ಕೆ ಬರ್ದಂತೆ ಮಾಡಲ್ಲ ಅನ್ನೋದು ಬೇರೆ, ಓಕೆನಾ? ಬಟ್ ಇಲ್ಲಿ ಮಾಡೋಕ್ಕೆ ಬಂದರೂ ಕೂಡ ಗೊತ್ತಿದ್ದು ಕೂಡ ಮಾಡಲ್ವಲ್ಲ, ಅಥವಾ ನೆಪಗಳು ಇಟ್ಕೊಂಡು ತಪ್ಪಿಸ್ಕೋತಾರಲ್ಲ, ಅದು ನೋಡಿದಾಗ ಬೇಜಾರಾಗುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ಬೇಜಾರಾಗೋದು ಹೆಂಗೆ ಗೊತ್ತಾ, ಇವಾಗ ನೋಡಿ ಇವ್ರ ಪರ ಮಾತಾಡ್ಬೋದು, ಬಟ್ ಇವ್ರ ಬಗ್ಗೆ ನಮ್ಗೆ ಚೆನ್ನಾಗಿ ಗೊತ್ತಿದೆ. ಇವ್ರು ಒಂದ್ಸಲ ಕೂತ್ಕೊಂಡು ಮಾತಾಡ್ಬೇಕು ರೂಮಲ್ಲಿ, ತಪ್ಪಿಸ್ಕೊಳ್ಳೋದಕ್ಕೆ ಕಾರಣಗಳು ಹಿಡ್ಕೊಳ್ಳೋಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾರೆ ಸೂರಜ್ ಅವರು, ಇವರು ಮತ್ತು ಇವರು ಜಾನ್ವಿ ಆ್ಯಂಡ್ ಎಲ್ಲರೂ ಕೂಡ ಕೂತ್ಕೊಂಡು, ಓಕೆನಾ? ರಾಶಿಕರು ಇರ್ತಾರೆ ಅನ್ಸುತ್ತೆ ಅದರಲ್ಲಿ. ಸೊ ಅವರೆಲ್ಲ ಪ್ಲ್ಯಾನ್ ಮಾಡಿದ್ರು ನೋಡಿ. ಅವಾಗೆಲ್ಲ ನೋಡಿರೋದ್ರಿಂದ ಇವ್ರು ಇದನ್ನು ನಾಟಕ ಮಾಡ್ತಿರ್ಬೋದಲ್ಲ, ಸತ್ಯ ಅಂತ ಹೆಂಗೆ ನಂಬೋದು ಅನ್ನೋ ಪಾಯಿಂಟು ಕೂಡ ಬರುತ್ತೆ. ಏನೋಪ್ಪ ವಿಚಿತ್ರ ಅಂತ ಅನ್ಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸೊ ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.